ನಮಸ್ಕಾರ ಈಗ ನಾವು ಸೌಜನ್ಯವರ ಮನೆಯಿಂದ ಬಸ್ ನಲ್ಲಿ ಇಲ್ಲಿವರೆಗೂ ನಮ್ಮನ್ನ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ ಪಾದಯಾತ್ರೆ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಈಗ ಇಲ್ಲಿಂದ ನಾವು ದೇವರ ದರ್ಶನಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ ದ್ವಾರದ ಒಳಗಡೆಯಿಂದ ನಿಮಗೆಲ್ಲ ಗೊತ್ತಿದೆ ಇವತ್ತು ಇಲ್ಲಿ ನಾವು ವಿಶೇಷವಾದ ದೇವರಲ್ಲಿ ಒಂದು ವಿಶೇಷವಾದ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದೀವಿ ಸೌಜನ್ಯ ಅವರ ಮನೆಯಲ್ಲಿ ಇರುವಂತಹ ದೇವಸ್ಥಾನದ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಮತ್ತೆ ಸೌಜನ್ಯಳ ಒಂದು ಸಮಾಧಿಯ ಬಳಿ ಹೋಗ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬಂದಿದೀವಿ ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮಂಜುನಾಥನ ಹತ್ರ ಮಂಜುನಾಥ ಏನಪ್ಪಾ ನಮಗೆ ನೀನು ನ್ಯಾಯ ಕೊಡಿಸ್ತೀಯಾ ಯಾವ ರೀತಿ ಕೊಡಿಸ್ತೀಯಾ ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಕೊಡಿಸ್ತೀಯಾ ಅಥವಾ ಅನ್ಯಾಯ ಮಾಡಿದ್ದನ್ನ ಮುಚ್ಚಿ ಹಾಕಿದಂತಹ ಎಲ್ಲ ಅಧಿಕಾರಿ ಸರ್ಕಾರಿ ಅಥವಾ ಉಳಿದ ಪ್ರೈವೇಟ್ ಸಿಟಿಸನ್ಸ್ ಯಾರಿದ್ದಾರೆ ಅವರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು ನ್ಯಾಯ ಕೊಡಿಸ್ತೀಯಾ ಸೌಜನ್ಯನಂತೂ ವಾಪಸ್ ಕೊಡ್ಸಕ್ ನಿನ್ ಕೈಲಾಗಲ್ಲ ಈ ರೀತಿಯಾದ್ರೂ ನೀನು ನಮ್ಮ ದೇಶದ ಪ್ರಪಂಚದ ಹೆಣ್ಣು ಮಕ್ಕಳಿಗೆ ಒಂದು ಸಂದೇಶ ಕೊಡಬೇಕು ಸರ್ಕಾರಗಳು ಶಿಕ್ಷೆ ಕೊಟ್ಟಿಲ್ಲ ಅಂದ್ರೂ ಕೂಡ ನೀನು ನಿನ್ನದೇ ಆದ ರೀತಿಯಲ್ಲಿ ಶಿಕ್ಷಣ ಕೊಡ್ತೀಯ ಅಂತ ಒಂದು ಗಟ್ಟಿಯಾದ ಸಂದೇಶವನ್ನು ನೀನು ಕೊಡಬೇಕಾಗಿದೆ ಈ ಸಂದೇಶವನ್ನ ಕೊಡೋವರೆಗೂ ನೀನು ಈ ಸಂದೇಶವನ್ನ ಕೊಡೋವರೆಗೂ ಕೂಡ ಕೆ ಆರ್ ಎಸ್ ಪಕ್ಷ ನಿರಂತರವಾಗಿ ನಿರಂತರವಾಗಿ ಈ ಹೋರಾಟನ ಮುಂದುವರಿಸಲಿದೆ ಯಾವುದೇ ರೀತಿಯಲ್ಲಿ ಸೌಜನ್ಯವರ ಕುಟುಂಬ ಆಗಲಿ ಅಥವಾ ರಾಜ್ಯದ ದೇಶದ ಯಾವುದೇ ಹೆಣ್ಣು ಮಕ್ಕಳ ಕೈಯನ್ನು ಕೆಆರ್ ಎಸ್ ಪಕ್ಷ ಬಿಡೋದಿಲ್ಲ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಈ ಹೋರಾಟವನ್ನ ಮುಂದುವರಿಸ್ತೀವಿ ಅದರಲ್ಲೂ ಮುಖ್ಯವಾಗಿ ಮಹಿಳೆಯರಿಗೆ ಭದ್ರತೆ ನೀಡುವಂತಹ ನೀವು ಪೊಲೀಸ್ ವ್ಯವಸ್ಥೆ ಮಹಿಳೆಯರಿಗೆ ಭದ್ರತೆಯಿಂದ ಅವರು ಜೀವನ ನಡೆಸಬೇಕಾಗಿರುವಂತಹ ಒಂದು ಪೊಲೀಸ್ ವ್ಯವಸ್ಥೆ ನೀವು ನಿರ್ಮಾಣ ಮಾಡಿಲ್ಲ ಅಂದ್ರೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಉಗ್ರ ರೀತಿಯಲ್ಲಿ ಹೋರಾಟಗಳನ್ನ ತಗೊಂಡು ಹೋಗ್ತೀವಿ ಕೆ ಆರ್ ಎಸ್ ಪಕ್ಷದಲ್ಲಿ ನಿರಂತರವಾಗಿ ಜನ ಸೇರ್ತಾ ಇದ್ದಾರೆ ಅವರೆಲ್ಲ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಖ್ಯೆ ಸಾವಿರಾರಲ್ಲ ಲಕ್ಷಾಂತರ ರೀತಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ಲಿಕ್ಕಿದೆ ಅಕ್ಷವಾಹಿಣಿ ಸೈನ್ಯದ ರೀತಿ ನಾವು ಬರ್ತೀವಿ ನಿಮಗೆಲ್ಲ ಎಚ್ಚರಿಕೆ ಈಗಲೇ ಕೊಡ್ತಾ ಇದ್ದೀವಿ ಈಗಲೇ ನೀವು ಎಚ್ಚೆತ್ಕೊಂಡು ಬದಲಾದರೆ ಸರಿಯಾದ ಕಾನೂನನ್ನ ಪಾಲನೆ ಮಾಡಿಬಿಟ್ಟು ಜಾರಿಗೊಳಿಸಿದ್ರೆ ಆಗ್ತೀರಾ ಇಲ್ಲ ಅಂದ್ರೆ ಈ ಒಂದು ಮುಂದಿನ ದಿನಗಳಲ್ಲಿ ಬರುವಂತಹ ಪ್ರವಾಹ ಸುನಾಮಿ ಏನಿದೆ ಇದರಲ್ಲಿ ನೀವೆಲ್ಲ ಹೇಳ ಹೆಸರಿಲ್ಲದಂತೆ ನಾಶವಾಗಿ ಹೋಗ್ತೀರಾ ಮಂಜುನಾಥ ಇದು ನಿನ್ನ ಕೃಪೆಯಿಂದನೇ ಇವತ್ತು ಆಗ್ಬೇಕು ನಾವು ನಿನ್ನ ಹತ್ರನೇ ಬಂದಿದೀವಿ ಬೇರೆ ಯಾರ ಮೇಲೂ ನಮ್ಗೆ ನಂಬಿಕೆ ಇಲ್ಲ ನೀನು ಇದನ್ನ ನಿನ್ನ ಸನ್ನಿಧಾನದಲ್ಲಿ ಈ ರೀತಿ ನಡೀತಾ ಇದೆಯಲ್ಲ ಇದನ್ನ ನೀನು ಮೊದಲನೇದಾಗಿ ಮೊದಲನೇದಾಗಿ ಈ ರೀತಿ ನೀನು ಅವರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು ನೀನು ಸಂದೇಶ ಕಳಿಸಬೇಕು ಅಂತ ನಾನು ಪ್ರಾರ್ಥನೆ ನಮ್ಮೆಲ್ಲ ಕೆ ಆರ್ ಎಸ್ ಪಕ್ಷದ ತಂಡ ಈ ಒಂದು ಪ್ರಾರ್ಥನೆ ಮಾಡೋದಕ್ಕೆ ಇವತ್ತಿಲ್ಲಿ ಬಂದಿದೆ ಬಂಧುಗಳೇ ಇಡೀ ರಾಜ್ಯದಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ಇವತ್ತು ಇಲ್ಲಿ ಬಂದಿದ್ದಾರೆ ಅವರು ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಮಂಜುನಾಥನ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಆ ನಂಬಿಕೆಯ ಮೂಲಕನೇ ಈ ಯಾರ ಅಧರ್ಮಿಗಳಿಗೆ ಅಕ್ರಮ ಮಾಡುವಂತವರಿಗೆ ಶಿಕ್ಷೆ ಕೊಡಿಸಬೇಕು ಅಂತ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ ನಮ್ಮ ಆರ್ ಎಸ್ ಪಕ್ಷದ ಗೌರವ ಅಧ್ಯಕ್ಷರಾದ ಶ್ರೀ ರವಿಕೃಷ್ಣ ರೆಡ್ಡಿ ಅವರ ನೇತೃತ್ವದಲ್ಲಿ ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ದೀಪಕ್ ಸೇನ್ ಅವರ ನೇತೃತ್ವದಲ್ಲಿ ನಮ್ಮ ತಂಡ ಇವತ್ತು ಇಲ್ಲಿಗೆ ಬಂದಿದೆ ಬನ್ನಿ ಬಂಧುಗಳೇ ಈಗ ಇಲ್ಲೇ ದೇವಸ್ಥಾನ ಬರ್ತಾ ಇದೆ ನಾವೆಲ್ಲ ಸೇರಿ ನೀವು ಕೂಡ ನೀವು ಕೂಡ ಪ್ರಾರ್ಥನೆ ಮಾಡಬೇಕು ಕುಳಿತ ಜಾಗದಿಂದನೆ ಕುಳಿತ ಜಾಗದಿಂದ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ನೀವು ರಕ್ಷಿಸಬೇಕು ಅಂತಂದ್ರೆ ಈ ರೀತಿಯ ಹೋರಾಟದಲ್ಲಿ ನೀವು ಭಾಗವಹಿಸಬೇಕು ಕೇವಲ ನೀವು ಇಲ್ಲಿ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ ಮನೆಯಲ್ಲಿ ಕೂತ್ಕೊಂಡೆ ನೀವು ಯಾವ ಯಾವ ದೇವರನ್ನ ನಂಬ್ತೀರಾ ಅಂತ ದೇವರಿಗೆ ನೀವು ಪ್ರಾರ್ಥನೆ ಮಾಡೋದ್ರ ಮೂಲಕ ನೀವು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ಬೇಕು ಇವ ಯಾವ ಸರ್ಕಾರದವರು ನಂಬಕ್ಕಾಗಲ್ಲ ಯಾವ ರಾಜಕಾರಣಿಗಳನ್ನು ನಂಬಕ್ಕಾಗಲ್ಲ ಯಾವ ಪೊಲೀಸರು ನಂಬಕ್ಕಾಗಲ್ಲ ಕೇವಲ ಈಗ ದೇವರೇ ನಮ್ಮನ್ನ ಕಾಪಾಡಬೇಕು ಅಂತ ಹೇಳಿ ನಾವು ಬರ್ತಾ ಇರುವಂತದ್ದು ನೀವೆಲ್ಲ ಇದರಲ್ಲಿ ಮನೆಯಿಂದಲೇ ಪ್ರಾರ್ಥನೆ ಮಾಡಿ ಶೇರ್ ಮಾಡಿ ಇದನ್ನ ಹೆಚ್ಚು ಹೆಚ್ಚು ಜನ ಇದನ್ನ ನೋಡ್ಲಿ ಅಂತ ಹೇಳ್ತಾ ಹೇಳ್ರಿ ಮತ್ ನನ್ನ ದೋಸ್ತಾರೆ ಏನಿಲ್ಲ ನಾವು ಯಾವ ದರ್ಶನಕ್ಕೆ ಬರ್ತೀವಿ ಅವ್ರು ಹೋಗಿ ಬರ್ತಾರ್ ಬೇಕು ನಾನು ಬರ್ತೀನಿ ನಮಗೋಸ್ಕರ ಇರಲ್ಲ ಪೊಲೀಸ ದೀಪಕ್ ನಾವೀಗ ದರ್ಶನಕ್ಕೆ ಹೋಗ್ತಿದ್ದೀವಿ ದರ್ಶನಕ್ಕೆ ಹೋಗಿ ನಾವು ಈಗ ನಮ್ಗೆ ಗೊತ್ತಿರೋ ಎರಡು ವರ್ಷಗಳ ಹಿಂದೆ ನಾವು ಚಪ್ಪಲಿ ಬಿಟ್ಟೋದೆಲ್ಲ ನೋಡ್ಕೊಂಡ್ರಣ ಪಕ್ಷದಿಂದ ಈಗ ಬಹಳಷ್ಟು ಜನ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಸೊ ಬನ್ನಿ ಮಾತಾಡ್ತಾರ ನಮಸ್ಕಾರ ನಮಸ್ಕಾರ ಎರಡು ವರ್ಷಗಳಿಂದ ಅತ್ಯಾಚಾರ್ದವ್ರ ಯಾರು ಇವತ್ತು ಸರ್ಕಾರ ಆಗ್ಲಿ ನ್ಯಾಯ ನ್ಯಾಯಾಲಯ ಆಗ್ಲಿ ಅದು ತೀರ್ಮಾನ ಮಾಡಿಲ್ಲ ಹಾಗಾಗಿ ಆದಷ್ಟು ಬೇಗ ಸೌಜನ್ಯ ಹತ್ಯೆ ವಿಚಾರವಾಗಿ ಮರುತನಕ್ಕೆ ಆಗಬೇಕು ಅಂತ ನಾವು ಸಾವಿರದ ಇಪ್ಪತ್ತಾರೀಕು ಸಂಜೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ನಾವು ಪಾದಯಾತ್ರೆ ಮಾಡ್ತಾರೆ ಎರಡು ವರ್ಷ ಆಗ್ತಾ ಇದೆ ಎರಡು ವರ್ಷಗಳಲ್ಲಿ ಸೌಜನ್ಯ ವಿಚಾರದಲ್ಲಿ ಯಾವುದೇ ಪ್ರಗತಿ ಆಗಿಲ್ಲ ಹಾಗಾಗಿ ನಾವು ಅವರ ಮನೆಗೆ ಹೋಗಿ ನೆನ್ನೆ ಬಂದ್ವಿ ರಾತ್ರಿ ಎಲ್ಲ ಸೌಜನ್ಯ ಅವರ ಕುಟುಂಬದ ಅವ್ರ ಜೊತೆಗೆ ಇವತ್ತು ಬೆಳಿಗ್ಗೆ ಅಲ್ಲಿಂದ ಸೌಜನ್ಯ ಸಮಾಧಿಗೆ ಪೂಜೆ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ ಧರ್ಮಸ್ಥಳದ ಮಂಜುನಾಥ್ ನಲ್ಲಿ ನಾವು ನಾವೆಲ್ಲ ಭಕ್ತರು ನಾನು ಹಲವಾರು ಸಲ ಇಲ್ಲಿ ಬಂದು ನೋಡಿ ಕೊಟ್ಟಿದ್ದೀನಿ ಅದೇ ಇವತ್ತು ನಾವು ಇವತ್ತು ಬಂದು ಧರ್ಮಸ್ಥಳದ ಮಂಜುನಾಥ್ ನಲ್ಲಿ ಇದು ಜನರ ಪರೀಕ್ಷೆ ಅಥವಾ ವ್ಯವಸ್ಥೆ ಪರೀಕ್ಷೆ ಅಲ್ಲ ಇವತ್ತು ದೇವರ ಪರೀಕ್ಷೆ ಮಂಜುನಾಥನ ಪರೀಕ್ಷೆ ಆಗ್ತಾ ಇದೆ ಹಾಗಾಗಿ ದೇವರೇ ಅದರಲ್ಲಿ ಬೇಗ ಈ ಪ್ರಕರಣದ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸು ತಪ್ಪಿತಸ್ಥರಿಗೆ ಆರೋಪಿತರಿಗೆ ಅತ್ಯಾಚಾರಿಗಳಿಗೆ ಯಾರೋ ಅಥವಾ ಆರೋಪಿತರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವ ಹಾಗೆ ನೋಡ್ಕೊ ನೋಡ್ಕೊ ಮತ್ತು ವ್ಯವಸ್ಥೆ ಬಗ್ಗೆ ಸಮಾಜಕ್ಕೆ ಒಂದು ನಂಬಿಕೆ ಬರುವಂತ ರೀತಿಯಲ್ಲಿ ಇವತ್ತು ವ್ಯವಸ್ಥೆ ಇರುವ ಹಾಗೆ ಆಶೀರ್ವಾದ ಮಾಡು ನೀನು ಇವತ್ತು ನಡೀತಿರೋದು ನಿನ್ನ ಪರೀಕ್ಷೆ ಯಾಕಂದ್ರೆ ಕಳೆದ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಏನೇನೇ ಆಗ್ತಾ ಇದ್ರು ಇವತ್ತು ಆ ಸೌಜನ್ಯ ವಿಚಾರವಾಗಿ ಯಾವುದೇ ರೀತಿಯ ಪ್ರಗತಿ ಬೆಳವಣಿಗೆ ಆಗೇ ಇಲ್ಲ ಹಾಗೆ ನೋಡಿದ್ರೆ ಆ ಇದು ಪ್ರಜ್ವಲ್ ರೈವಣ್ಣ ಒಂದು ಅತ್ಯಾಚಾರದ ಪ್ರಕಾರ ಅದು ಒಂದು ವರ್ಷದ ಒಳಗಡೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತರಕೆ ಅದು ವಿಶೇಷ ನ್ಯಾಯಾಲಯ ತನಿಖೆ ಮಾಡ್ತಾರೆ ಇದು ಸಿಬಿಐ ಚಾರ್ಜ್ ಶೀಟ್ ಹಾಕದ ಏಳೆಂಟು ವರ್ಷಗಳ ಕಾಲ ತನ್ನ ವಿಚಾರಣೆ ನಡೆಯಿತು ಕೋರ್ಟ್ ಅಲ್ಲಿ ಆಗ್ಲೂ ನಡೆದಾಗ್ಲೂ ಸಂತೋಷ ನಿರ್ದೋಷಿ ಆತ ಆರೋಪಿ ಅನ್ನೋದಕ್ಕೆ ಸಾಕ್ಷಾಧಾರಗಳೇ ಇಲ್ಲ ಅಂತ ಹೇಳಿ ಕೋರ್ಟೇ ಹೇಳಿದೆ ಹಾಗಾದ್ರೆ ಯಾರು ಹಾಗಾಗಿ ಇಂಥ ಸಂದರ್ಭದಲ್ಲಿ ಪೊಲೀಸರು ಚೆಲ್ಲಿರುವಾಗ ನ್ಯಾಯಾಂಗ ವ್ಯವಸ್ಥೆ ಕೈ ಚಲ್ಲಿರುವಾಗ ದೇವರೇ ಕಾಪಾಡಬೇಕು ಅಂತೇಳಿ ನಾವು ಇವತ್ತು ದೇವರ ಮೇಲೆ ಸೌಜನ್ಯ ಮಾತ್ರ ಸೀಮಿತ ಸರ್ ನಾವು ಏಳು ಅಂಶಗಳು ಇಟ್ಕೊಂಡಿದ್ವಿ ನಮ್ಮ ಹೋರಾಟದಲ್ಲಿ ಇದು ಮರುತನಿಖೆ ಆಗಬೇಕು ಆಗಿನ ತನಿಖಾ ಅಧಿಕಾರಿಗಳು ಯಾರಿದ್ರು ಅವರನ್ನು ಮರುತನಿ ಮಾಡಬೇಕು ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಎರಡು ಮೂರು ವಿಚಾರಗಳು ದೇಶಾದ್ಯಂತ ಅಥವಾ ರಾಜ್ ದೇಶಾದ್ಯಂತ ಪ್ರತಿ ವರ್ಷ ಹದಿನೈದು ಸಾವಿರ ಹೆಣ್ಣು ಮಕ್ಕಳು ಹ್ಯೂಮನ್ ಟ್ರಾಫಿಕ್ಕಿಂಗ್ ಅಂದ್ರೆ ಅವ್ರನ್ನ ಕಿಡ್ನಾಪ್ ಮಾಡೋದು ವೇಷವಾಟಿಕೆ ತೆಳ್ಳದಾಗುತ್ತೆ ಅದನ್ನ ನಿಲ್ಲೋದಕ್ಕೆ ವಿಶೇಷ ಟಾಸ್ಕ್ ಫೋರ್ಸ್ ಒಂದು ಮಾಡಬೇಕು ಮತ್ತೆ ಸೌಜನ್ಯ ಸುರಕ್ಷಾ ಆಯೋಗ ಅನ್ನುವಂಥದ್ದನ್ನ ಮಾಡಿ ಈ ಅತ್ಯಾಚಾರಕ್ಕೆ ಒಳಗಾದಂತಹ ಹೆಣ್ಣು ಮಕ್ಕಳಿಗೆ ಒಂದು ಮಾನಸಿಕವಾಗಿ ಆರ್ಥಿಕವಾಗಿ ಜೀವನ ಧೈರ್ಯದಿಂದ ಜೀವನ ಕಟ್ಟಾದಂತಹ ಒಂದು ಸಪೋರ್ಟಿವ್ ಸಿಸ್ಟಮ್ ಅನ್ನ ಮಾಡಬೇಕು ಅದೇ ರೀತಿಯಲ್ಲಿ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿ ಈ ಪ್ರಕರಣಗಳು ರಾಜ್ಯಾದ್ಯಂತ ಎಲ್ಲ ಪ್ರಕರಣಗಳು ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಮತ್ತು ಅತ್ಯಾಚಾರ ಕೊಲೆ ಬರುತ್ತೆ ಆ ಪ್ರಕರಣಗಳನ್ನ ಆ ಕೋರ್ಟ್ಗಳಿಗೆ ಇವಾಗ ಹೇಗೆ ನಮ್ಮ ಜನಪ್ರತಿನಿಧಿಗಳ ಕೋರ್ಟ್ ಇದೆಯೋ ಅದೇ ತರಕ್ಕೆ ಮಹಿಳಾ ಕೋರ್ಟ್ ಆ ಕೋರ್ಟ್ ವರ್ಗಾವಣೆ ಮಾಡಬೇಕು ಆ ಸ್ಟೇಷನ್ಗಳಿಗೆ ವರ್ಗಾವಣೆ ಮಾಡಬೇಕು ಮತ್ತೆ ಅದ್ರ ಜೊತೆಗೆ ಸಿಕ್ಸ್ ಮಂತ್ಸ್ ಅಲ್ಲಿ ಡಿಲೇವರಿ ಆಗುವಾಗ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ ಮಾಡಬೇಕು ಮಹಿಳಾ ಸುರಕ್ಷಾ ಆಯೋಗ ಮಾಡಬೇಕು ಮತ್ತೆ ಧರ್ಮಸ್ಥಳದ ಆಸ್ಪಾಸಲ್ಲಿ ಕೆಲವೊಂದು ಅಸಹಜ ಸಾವಿರ ನಡೆದಿದೆ ಅಂತ ಹೇಳ್ತಾರೆ ಅದನ್ನ ಹೈಕೋರ್ಟ್ ನ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ಒಳಪಡಿಸಬೇಕು ಏಳು ಅಂಶ ಒಂದ್ ನಿಮಿಷ ಒಂದ್ ನಿಮಿಷ ನಾವು ಇವತ್ತು ಟಿ ನಿನ್ನೆ ಮನೆ ಬಂದಿರೋದು ಏಳು ವರ್ಷಗಳ ಹಿಂದೆ ಇವತ್ತು ಏನು ಹೇಳಿದೆ ನಾನು ಎರಡು ವರ್ಷಗಳ ಹಿಂದೆ ಕೊಟ್ಟಂತಹ ಏಳು ಅಂಶಗಳ ಆಗ್ರಹ ಇದು ಕೇವಲ ಸೌಜನ್ಯ ಇವತ್ತೊಂದು ನೀವು ಸೌಜನ್ಯ ವಿಚಾರಕ್ಕೆ ವಿಚಾರಕ್ಕೆ ಹೇಳ್ತೀನಿ ಇದು ಸೌಜನ್ಯ ವಿಚಾರದಲ್ಲಿ ಆ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಈ ತರಹದ ಘಟನೆ ಅಥವಾ ಶೋಷಣೆ ಅಥವಾ ಹಲ್ಲೆ ಅಥವಾ ಹತ್ಯೆ ಯಾವ ಹೆಣ್ಣು ಮಕ್ಕಳಿಗೂ ಆಗಬಾರದು ಆ ತರದೊಂದು ವ್ಯವಸ್ಥೆ ಕಟ್ಟಿ ಅಂತ ನಾವು ಹೋರಾಟ ಮಾಡ್ತೀವಿ ನಾವು ಆಗಸ್ಟ್ ಡೇಟ್ ಇವತ್ತೇನ್ ಡೇಟ್ ಇಪ್ಪತ್ನಾಲ್ಕು ಯಾವ ತಿಂಗಳು ಆಗಸ್ಟ್ ಆಗಸ್ಟ್ ತಿಂಗಳ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಇದೇ ಜಾಗದಲ್ಲಿ ಆವತ್ತು ಬೆಳ್ತಂಗಡಿಯಿಂದ ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ಮಂಜುನಾಥನಿಗೆ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಪಾದಯಾತ್ರೆಯಲ್ಲೇ ಬೆಂಗಳೂರು ತನಕ ಹೋದ್ವಿ ಆಗಸ್ಟ್ ಇಪ್ಪತ್ತಾರ ಸೆಪ್ಟೆಂಬರ್ ಎಂಟರ ತನಕ ಹದಿನಾಲ್ಕು ದಿನಗಳ ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ನಾವು ನಿನ್ನೆ ಮೊನ್ನೆ ಎಸ್ಐಟಿ ನೋ ಇನ್ಯಾವುದೋ ವಿಚಾರ ಬಂದಾಗಲ್ಲ ಎರಡು ವರ್ಷಗಳ ಹಿಂದೆ ಆವತ್ತು ಸೌಜನ್ಯ ವಿಚಾರ ಮುಖ್ಯವಾಗಿ ಈಗ ಹೇಳಿದ ಏಳು ವರ್ಷ ವಿಶೇಷವಾಗಿ ಸೌಜನ್ಯ ತೀರ್ಪು ಬಂದಂತಹ ಸಂದರ್ಭದಲ್ಲಿ ಹಾಗಾದ್ರೆ ಆರೋಪಿ ಯಾರು ಬೇಗ ಅದ್ರ ಬಗ್ಗೆ ತನಿಖೆ ಆಗಲಿ ಅಂತ ಹೇಳಿ ಆವತ್ತೆ ಮಾಡಿದ್ವಿ ಇವತ್ತು ಅದರ ನೆನಪಿನಲ್ಲಿ ಸ್ಮರಣೆಯಲ್ಲಿ ಎರಡು ವರ್ಷದ ಎರಡು ವರ್ಷದ ಸ್ಮರಣೆ ಮಾಡ್ತಾ ಇದ್ದೀವಿ ಅವತ್ತು ನಾನು ಆ ಹದಿನಾಲ್ಕು ದಿನಗಳ ಕಾಲ ನಾನು ಹಗಲಲ್ಲಿ ಮೌನ ವೃತ್ತದಲ್ಲಿದ್ದೇನೆ ನಾನು ಮಾತಾಡ್ತಾ ಇರಲಿಲ್ಲ ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂಥ ಮತ್ತು ತದನಂತರ ಕಾರ್ಯಾಧ್ಯಕ್ಷರಾದಂಥ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಈ ವಿಚಾರವನ್ನ ದಾರಿ ಉದ್ದಕ್ಕೂ ಮಾತಾಡ್ತಾ ಬಂದ್ರು ನಿಮ್ಗೆ ಗೊತ್ತಿರುವ ಹಾಗೆ ಅವರು ಇದೇ ತರದ ಒಂದು ಪಾದಯಾತ್ರೆಯಲ್ಲಿ ಏಳೆಂಟು ತಿಂಗಳ ಹಿಂದೆ ಗುಜರಾತ್ ನಲ್ಲಿ ತೀರು ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ನಾವು ಈ ವಿಚಾರವಾಗಿ ಧರ್ಮಸ್ಥಳದ ಮಂಜುನಾಥ್ಗೆ ಮರೆಯೋಣ ಮತ್ತೆ ವಿಶೇಷವಾಗಿ ಸೌಜನ್ಯ ಕುಟುಂಬಕ್ಕೆ ಇಷ್ಟೆಲ್ಲ ಎಸ್ ಆಗಿದೆ ಎಸ್ಐ ಟಿ ನಲ್ಲಿ ಸೌಜನ್ಯ ವಿಚಾರವಾಗಿ ಮರು ತನಿಖೆ ಆಗ್ತಾ ಇಲ್ಲ ಆಗ್ತಿದ್ಯಾಲ್ವಲ್ಲ ಹಾಗಾಗಿ ಈಗ ಆ ಕುಟುಂಬಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ ಹಾಗಾಗಿ ನಿಮ್ ಜೊತೆ ಇದೀವಿ ಅಂತ ಮತ್ತೊಮ್ಮೆ ನಮ್ಮ ಎರಡು ವರ್ಷಗಳ ಹಿಂದಿನ ಹೋರಾಟದ ನೆನಪಿನಲ್ಲಿ ಇದು ತಲೆಬುರುಡೆ ಮೆರವಣಿಗೆಗೂ ಸಂಬಂಧ ಇಲ್ಲ ತಲೆ ಬುರುಡೆ ಇನ್ಯಾವ್ದು ನಾಪತ್ತೆ ಆಗಿದ್ದಾರೆ ಯಾವ್ದಕ್ಕೂ ನಮ್ದಿಲ್ಲ ನಾವು ಇದನ್ನು ತೀರ್ಮಾನ ಮಾಡಿ ಎರಡು ತಿಂಗಳಿಂದ ತೀರ್ಮಾನ ಮಾಡಿ ಎರಡು ತಿಂಗಳಿಂದಾನೇ ತೀರ್ಮಾನ ಮಾಡಿದಾಗ ಇದನ್ನ ಮಾಡೋದು ಈ ತರದ ನಿಮ್ಗೆ ಗೊತ್ತಾಗ್ತಿಲ್ಲ ನೀವು ಇದಿಲ್ಲ ಇಲ್ಲಿ ಏನೇನ್ ಆಗ್ತಿದೆ ಯಾವ್ಯಾವ ತರದ್ ನಡೀತಾ ಇದೆ ಅನಾಥ ಬೇರೆ ಬೇರೆ ತರದ್ ನಡೀತಾ ಇದೆ ನಾವ್ ಅದ ಬಗ್ಗೆ ತಲೆ ಕಟ್ಸ್ಕೊಂಡಿಲ್ಲ ನಾವು ಅದಕ್ಕೆ ಪೊಲೀಸರು ಗೊತ್ತಿದೆ ಹಾಗೆ ಸೌಜನ್ಯ ಹೋರಾಟದಲ್ಲಿ ತಿಮ್ರೋಡಿ ಕೂಡ ತಿಮ್ರೋಡಿ ಅವ್ರಿಗೂ ನಿಮಗೂ ಸಂಬಂಧ ಇಲ್ಲ ಈ ಬಹಳ ಅನುಮಾನದ ಅನುಮಾನದಿಂದ ನೋಡುವಂತಹ ಅವರು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಬಂದಿಲ್ಲ ನಾವು ಅವ್ರು ಯಾವ್ದೇ ಕಾರ್ಯಕ್ರಮಕ್ಕೆ ಹೋಗಿಲ್ಲ ಬಟ್ ಆದ್ರೆ ಅವರು ಸೌಜನ್ಯ ವಿಚಾರವಾಗ್ತಾರೆ ನಾವು ನೋಡಿದ ಹಾಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಜೀವಂತವಾಗಿ ಆದ್ರೆ ಅವರ ಹೋರಾಟದ ವಿಧಿ ವಿಧಾನಗಳು ಬೇರೆ ತರ ಇರ್ತೀವಿ ನೋಡಿ ಅದು ಇಲ್ಲ ನಾನು ಅದನ್ನ ಹೇಳಿಲ್ಲ ಒಂದು ವಿಚಾರ ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ವ್ಯಕ್ತಿ ಒದ್ದು ಒಳಗಾಗ್ತೀವಿ ಅಂದ್ರೆ ಇದೇನು ಈ ರಾಜ್ಯ ಯಾರಿಗೆ ಆಗಿ ನಾಳೆ ಇನ್ನೊಂದು ಬಿಜೆಪಿಯನ್ನ ಒದೊಳಗಾಗ್ತಿವಿ ಅನ್ಬಹುದು ಪ್ರಜಾಪ್ರಭುತ್ವ ಅದು ಮತ್ತೆ ಮುಖ್ಯಮಂತ್ರಿ ಆಗೋದಿಕ್ಕೆ ಅಲ್ಲ ಜನಪ್ರತಿನಿಧಿ ಆಗೋದಿಕ್ಕೆ ನಾಲಾಯಕ್ ಡಿ ಕೆ ಶಿವಕುಮಾರ್ ಒದ್ದು ಆ ಷಡ್ಯಂತ್ರ ನಾನು ನಮ್ಮವರು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ ಆ ವಿಚಾರವಾಗಿ ನಾನು ಹೋಗಲ್ಲ ಆದ್ರೆ ಒದ್ದು ಒಳಗಾಗ್ತೀನಿ ಹಾಕ್ಲಿಕ್ಕೆ ನಮ್ ನನ್ ಮೇಲೆ ಹನ್ನೊಂದು ಕೇಸ್ ಇದೆ ಒಂಬತ್ತು ಕೇಸಲ್ಲಿ ನಾನು ಈಗ ಅವೆರಡು ಕೇಸಲ್ಲಿ ಅಪ್ಯೂಟ್ ಆಗಿದ್ದೀನಿ ಇವೆಲ್ಲ ನಾವು ಬೇಲ್ ಮೇಲೆ ಇದ್ದೀವಿ ಹಾಗಾಗಿ ಪ್ರಕ್ರಿಯೆ ಅದ್ರ ಪ್ರಕ್ರಿಯೆ ನಡೆಯುತ್ತೆ ಈಗ ಒದ್ದು ಒಳಗಾಗ್ದವನ್ನ ಒದ್ದು ಹೊರಗ್ ಬಂದಿದ್ದಾನೆ ಅನ್ಬೋದ ನಾವು ಡಿ ಕೆ ಶಿವಕುಮಾರ್ ಒದ್ದು ತಿಮ್ರೋಡಿ ಹೊರಗೆ ಬಂದಿದ್ದಾನೆ ಅನುಭವದ ಹಂಗೆಲ್ಲ ಅನುಭವ ಪ್ರಜಾಪ್ರಭುತ್ವದಲ್ಲಿ ಆ ಥರದ ಪದಗಳು ವಿಶೇಷವಾಗಿ ಜನಪ್ರತಿನಿಧಿಗಳಾದ ಪ್ರಜಾಪ್ರಭುತ್ವದ ಓಂ ನಾಮ ಗೊತ್ತಿಲ್ಲದಂತ ಮೂರ್ಖರಿ ಇವರು ಇವ್ರು ದೇಶ ಕಾಪಾಡ್ತಾರೆ ಹ ನಿಮ್ಗೆಲ್ಲ ಗೊತ್ತಿದೆ ಈಗ ಮಾಧ್ಯಮಗಳ ಮೇಲೇ ಯಾವ ತರಹದ ಏನು ಮಾತಾಡೋದಿಕ್ಕೆಲ್ಲ ಯಾವ ತರಕ ಆಗ್ತಾ ಇದೆ ಅಂತ ಇವರೆಲ್ಲ ದೇಶನ ಪ್ರಜಾಪ್ರಭುತ್ವವನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ವಾಕ್ ಸ್ವಾತಂತ್ರ್ಯವನ್ನ ಇವೆಲ್ಲ ಕಾಪಾಡ್ತಾರ ಮಾನವ ಹಕ್ಕುಗಳನ್ನ ಕಾಪಾಡ್ತಾರ ಇಲ್ಲ ಹಾಗಾಗಿ ಆದ್ರೆ ತಿಮ್ರೋಡಿ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದ್ದಾರೆ ಅವರು ಬಂದಿದ್ದಾರೆ ಸ್ವಾಗತಿಸ್ತೀವಿ ಆದ್ರೆ ಒಂದು ವಿಚಾರ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರು ಎರಡು ತರಹದ ರೀತಿಯಲ್ಲಿ ಒಂದು ಸಾತ್ವಿಕವಾಗಿ ನಮ್ಮ ತರಹ ಹೋರಾಟ ಮಾಡ್ತಿರೋರು ಇನ್ನೊಂದಷ್ಟು ಜನ ನೋವಿನಲ್ಲೂ ಆಕ್ರೋಶದಲ್ಲೂ ಮಾಡ್ತಿರೋರು ಆದ್ರೆ ನಾವು ಯಾವುದೇ ಕಾರಣಕ್ಕೂ ಹದ್ದು ಮೀರಬಾರ್ದು ಒಂದು ಮಾತು ಮಾತು ಮತ್ತು ಕೃತಿ ಒಂದು ಸಹ್ಯವಾದ ರೀತಿಯಲ್ಲಿರಬೇಕು ಆದರೆ ಒಂದು ನಿಮಗೆ ನೋಡಿ ಕ್ರಾಂತಿಯುತವಾಗಿ ನೋಡುತ್ತೆ ಶಾಂತಿಯುತವಾಗಿ ನಡೆಯುತ್ತೆ ಶಾಂತಿಯುತವಾಗಿ ನಡೆಯುವಾಗ ಅದಕ್ಕೆ ಯಾವತ್ತೂ ಮುಕ್ತಿ ಇಲ್ಲ ಅಂದಾಗ ಕ್ರಾಂತಿ ಏನೋ ಹಾಗಾಗಿ ನಾನು ಅವ್ರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ ಅನಗತ್ಯವಾದ ವಿಚಾರಗಳಿಗೆ ನೀವು ಹೋಗ್ಬೇಡಿ ಇವತ್ತು ಕೇವಲ ಸೌಜನ್ಯವನ್ನು ವಿಚಾರ ಇಟ್ಬೇಡಿ ಎಸ್ಐ ಟಿ ಏನ್ ಮಾಡ್ತೀವಿ ಎಸ್ ಐ ಟಿ ತನ್ನ ಕೆಲಸ ಮಾಡುತ್ತೆ ನೀವು ಕೆಲವೊಂದಷ್ಟು ಜನ ಉದ್ರೇಕದಲ್ಲಿ ಏನೇನೋ ಮಾತಾಡ್ತಾರೆ ಹುಚ್ಚು ನಾಯಿಗಳ ತರ ಆ ಕಡೆ ಈ ಕಡೆ ಎಲ್ಲಾ ನಿಮಗೆ ಗೊತ್ತಿದೆ ಈಗ ಏನು ಜನರಿಗೆ ಹುಚ್ಚಿಡಿದ್ಬಿಟ್ಟಿದೆ ಈಗ ಸೌಜನ್ಯ ಹೋರಾಟವನ್ನ ಮುಂದಿಟ್ಕೊಂಡು ಬಹಳ ಜನ ನಮಗೂ ತೊಂದರೆ ಆಗಿದೆ ನಮಗೂ ತೊಂದರೆ ಆಗಿದೆ ಅಂದ್ರೆ ಅದೊಂದು ಸ್ಫೂರ್ತಿ ಅಂತನೋ ಅಥವಾ ಈ ಹೋರಾಟ ಎಷ್ಟು ಜೀವಂತವಾಗಿದೆ ನಮಗಾಗಿರುವಂತ ಅನ್ಯಾಯಕ್ಕೂ ಏನಾದ್ರೂ ನ್ಯಾಯ ಸಿಗಬಹುದೇನೋ ಅನ್ನೋ ಕಾರಣಕ್ಕೆ ಸೌಜನ್ಯದ ಹೋರಾಟದ ಆಶ್ರಯದ ಕೆಳಗೆ ಬಹಳಷ್ಟು ಜನ ದೂರದಾರರು ಬಂದ್ರು ಸರ್ ಬಂದು ಈ ಉದಾಹರಣೆಗೆ ಈ ಸುಜಾತ ಭಟ್ ಅಂತವ್ರೆಲ್ಲ ದಿನಕ್ಕೊಂದು ಸುಳ್ಳು ಸುಳ್ಳು ಅಥವಾ ದಿನಕ್ಕೊಂದು ಕಥೆಯನ್ನ ಕಟ್ಟತಾ ಈ ಹೋರಾಟದ ಆಶ್ರಯದ ಒಳಗಡೆನೆ ಈ ತರದ ಕೆಲವೊಂದು ಡಿವಿಯೇಷನ್ಸ್ ಆಗ್ತಾ ಇರೋದು ಮೂಲ ಹೋರಾಟಕ್ಕೆ ಧಕ್ಕೆ ಆಗ್ತಾ ಇದೆ ಹೋರಾಟಗಾರರ ಒಂದು ಅಳಲು ಅದು ಒಂದು ಸ್ವಲ್ಪ ನಿಜವಾದ ವಿಚಾರನೇ ಆಮೇಲೆ ನೋಡಿ ನಾವು ಆಗೋದಿಲ್ಲ ಯಾಕಂದ್ರೆ ಸತ್ಯಾಂಶವನ್ನ ತನಿಖೆ ಮಾಡ್ಮೇಲೆ ತಾನೆ ಗೊತ್ತಾಗುವಂತದ್ದು ಹಾಗಾಗಿ ಒಂದು ಎಸ್ಐ ಒಂದು ಅವಕಾಶ ಕೊಟ್ಟಿದೆ ಇಲ್ಲಿ ಹಲವಾರು ಜನ ಬಂದು ಎಸ್ ಐ ಟಿ ಕೊಟ್ಟಿದ್ದಾರೆ ಯಾವ್ದು ಸುಜಾತಾ ಭಟ್ ಅಂತ ಹೇಳಿದ್ರೆ ಅದೊಂದು ಪ್ರಕರಣ ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಕರಣ ಆದ್ರೆ ಇಲ್ಲಿಯೇ ಹಲವಾರು ಸಂದರ್ಭಗಳಲ್ಲಿ ಇವತ್ತು ಬಂದು ಜನ ಹಿಂದೆ ದೂರ ಕೊಡಲಾರದ ಧೈರ್ಯ ಬಂದು ಕೊಡ್ತಾ ಇದ್ದಾರೆ ಒಳ್ಳೆಯದು ಧರ್ಮಸ್ಥಳದ ಪಾವಿತ್ರ ಆ ಮೂಲಕವಾದ್ರು ಏನು ಜನರಿಗೆ ಜಾಗ ಜ ಧರ್ಮಸ್ಥಳದಲ್ಲಿ ಯಾರು ದುಷ್ಕರ್ಮಿಗಳಿಲ್ಲ ಅನ್ನುವಂತ ಜನಕ್ಕೆ ಮನದಟ್ಟಾಗಲಿ ಅಥವಾ ಹಿಂದೆ ಇದ್ರೂ ಮುಂದಕ್ಕೆ ಕಾತರ ಇಲ್ಲದೆ ಇರುವಂತ ಒಂದು ವ್ಯವಸ್ಥೆನಾದರೂ ಆಗಲಿ ಹಾಗಾಗಿ ಎಸ್ ಐ ಟಿ ಕೆಲವೊಬ್ಬರಿಗೆ ಏನಂತೀರ ನೀವು ಸ್ಫೂರ್ತಿ ಕೊಟ್ಟಿದ್ರೆ ಇಟ್ಸ್ ಇಟ್ಸ್ ವೆಲ್ಕಮ್ ಥಿಂಗ್ ವಿ ಶುಡ್ ವೆಲ್ಕಮ್ ಇಟ್ ಸೊ ಹಾಗಾಗಿ ನಮಗೆ ಆ ವಿಚಾರವಾಗಿ ಇಲ್ಲೇ ಅಲ್ಲ ಇದು ಇಷ್ಟ ಇಲ್ಲೇ ಅಲ್ಲ ಎಲ್ಲಾ ಕಡೆ ನೋಡಿ ನಮ್ಮ ಕರ್ನಾಟಕದಲ್ಲೇ ದೇಶದಲ್ಲಿನೇ ದಟ್ಟ ದರಿದ್ರ ಪೊಲೀಸ್ ವ್ಯವಸ್ಥೆ ಕೋಲ್ಡ್ ಕೇಸಸ್ ಯಾವುದೇ ಒಂದು ಅಪರಿಚಿತ ಅದು ಯಾರು ಏನು ಅಂತ ಹೈ ಪ್ರೊಫೈಲ್ ಕೇಸ್ ಹಾಕಿಲ್ಲ ಅಂದ್ರೆ ತನಿಖೆ ಮಾಡಲ್ಲ ತನಿಖೆ ಅಂತ ಹೋಗ್ಬೇಕು ಈಗ ನಾವು ಎಷ್ಟೋ ನೋಡ್ತೀವಲ್ಲ ಬೇರೆ ಬೇರೆ ದೇಶಗಳಲ್ಲಿ ಅದಕ್ಕೆ ಸ್ಪೆಷಲ್ ವಿಂಗ್ ಮಾಡಿ ಬರೀ ಕೋಲ್ಡ್ ಕೇಸಸ್ ಅವಾಗ್ಲೋ ಜಾಂಡೋ ಜೇಂಡೋ ಏನು ಗಂಡು ಗಂಡ ಅಪರಿಚಿತ ಗಂಡು ಶವ ಆದ್ರೆ ಜಾಂಡೋ ಅಂತಾರೆ ಅಪರಿಚಿತ ಗಂಡು ಶವ ಆದ್ರೆ ಜೇಂಡೋ ಅಂತಾರೆ ಆ ಜಾಂಡೋ ಯಾರು ಮುಕ್ ಮೂಲ ಅಂತ ಹುಡುಕೋದಿಕ್ಕೇನೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂಪನ್ಮೂಲಗಳನ್ನ ವಿನಿಯೋಗಿಸಿ ಊತ್ ಹೋಗಿರುವಂತಹ ಪ್ರಕರಣಗಳೆಲ್ಲ ಹೊರಬೇಕಿತ್ತು ನಮ್ಮಲ್ಲಿ ಎಲ್ಲಿದೆ ಇಲ್ಲಿ ಇಷ್ಟು ನೂರೈವತ್ತು ಇನ್ನೂರು ಅಪರಿತ ಶವಗಳು ಸಿಕ್ಕಿದ್ವು ಸಾವಿಗಳು ಅಂತ ಹೇಳ್ತಾರಲ್ಲ ಇದರಲ್ಲಿ ಎಷ್ಟು ಅಪರಿತ ಶವಗಳು ಅಂತ ಅದನ್ನ ಇವತ್ತ್ರು ಹುಡುಕಿದಾರ ನಾನು ಅವ್ನು ಹೇಳ್ತಾ ಇಲ್ಲ ನಾನು ಅವ್ನು ಯಾರತ್ತ ಗೊತ್ತಿಲ್ಲ ನಾನು ಅವ್ನು ಹೇಳೋದು ಹೇಳ್ತಾ ಇಲ್ಲ ನಾನು ಹೇಳ್ತಿರೋದು ಸರ್ಕಾರಿ ದಾಖಲೆಗಳಲ್ಲಿ ಇತ್ತೀಚೆಗೆ ಪತ್ರಗಳಲ್ಲೆಲ್ಲ ಬಂದಿದೆ ಸರ್ಕಾರಿ ದಾಖಲೆಲ್ಲ ಹದಿನೆಂಟು ಇಪ್ಪತ್ತು ಅಸಹಜ ಸಾವುಗಳು ಮತ್ತೆ ಅನ್ಐಡೆಂಟಿಫೈಡ್ ಅದರಲ್ಲಿ ಹದಿನೆಂಟು ಹೆಣ್ಣು ಮಕ್ಕಳು ಈ ತರ ಸರ್ಕಾರ ಪೊಲೀಸ್ ಇಲಾಖೆ ಕೊಟ್ಟಿರೋದು ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಹಾಗಾಗಿ ಅವೆಲ್ಲ ತನಿಖೆ ಮಾಡಬೇಕು ಇವು ಯಾವೇ ಇರಲಿ ಮೂಲ ವಾರಸ್ತಾರ ಅಂದ್ರೆ ಅವ್ರ ಮನೆಯವ್ರು ಯಾರು ಇರ್ತಾರೆ ಅವ್ರು ತಲುಪಿಸುವಂತ ವ್ಯವಸ್ಥೆ ಆಗ್ಬೇಕು ನಮ್ಮ ದೇಶದಲ್ಲಿ ಅಂದ್ರೆ ಜನಸಂಖ್ಯೆ ಜಾಸ್ತಿ ಏನು ದಿಸಾ ಸಾಯಿ ಅವರಿಗೆ ಅಳೋರು ಯಾರು ಪರಿಸ್ಥಿತಿ ಇದೆ ಪ್ರತಿಯೊಂದು ಆ ತರಹದ ಒಂದು ವ್ಯವಸ್ಥೆ ಕಟ್ಟಬೇಕು ಅಂತ ನಾವು ಹೋರಾಟ ಮಾಡ್ತಿರೋದು ಹಾಗಾಗಿ ನಮ್ಮ ಹೋರಾಟ ನೀವು ಆವತ್ತಿನ ನೀವು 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 ಹೇಳಬೇಕು ನಾವು ಯಾವ ತರ ಬಂದಿದ್ದೀವಿ ಅಂತ ನಾವು ಅದೇ ತರ ಬಂದಿದ್ದೀವಿ ಅಂಜಿಲ್ಲ ಅಳಕಿಲ್ಲ ಆದ್ರೆ ನಾವು ನ್ಯಾಯವನ್ನ ಕೇಳೋದಕ್ಕೆನೇ ಹೋರಾಟ ಮಾಡ್ತಾ ಇದೀವಿ ನನ್ನ ಪ್ರಕಾರ ಇವತ್ತು ಬೇರೆಯವ್ರೂ ಸಹ ಇದೇ ರೀತಿ ಮಾಡಬೇಕು ಆಮೇಲೆ ಪ್ರೊವೋಕ್ ಮಾಡೋರು ಇರ್ತಾರೆ ಸುಳ್ಳು ಮಧ್ಯದಲ್ಲೇನೆ ಅದು ಇನ್ಫಿಲ್ಟ್ರೇಟ್ ಮಾಡಿ ಹೋರಾಟದ ಆದಿನ ತಪ್ಪಿಸುವಂತವ್ರು ಇರ್ತಾರೆ ಹಣಕ್ಕೆ ಆಮಿಷಕ್ಕೆ ಬಲಿಯಾಗೋರು ಇರ್ತಾರೆ ಬೆದರಿಕೆಗೆ ಬಗ್ಗುವವರು ಇರ್ತಾರೆ ಇವತ್ತು ಹೌದು ನೋಡ್ದೇನಂತ ಹೇಳಿದವರು ನಾಳೆ ಆ ಬೆದರಿಕೆ ಬಗ್ಗೆ ಇಲ್ಲ ನಾನು ನೋಡಿಲ್ಲ ನನ್ನ ಕೈಯಲ್ಲಿ ಬಲ್ವಂತ ಕೇಳಿಸ್ ಅನ್ನೋರು ಇರಬಹುದು ಹಾಗಾಗಿ ಹೋರಾಟಕ್ಕೆ ಹೋದವ್ರು ಪಾರದರ್ಶಕವಾಗಿರ್ಬೋದು ನೋಡಿ ನಮ್ಮ ಎಲ್ಲ ನಮ್ಮ ಏನು ಆಯಾ ವ್ಯಾಯಿಗಳು ನಮ್ಮ ಪಕ್ಷದ್ದು ನಮ್ಮ ಎಲ್ಲ ಫೇಸ್ಬುಕ್ ಲೈವ್ ಎಲ್ಲ ಕಡೆ ನೀವು ನೋಡ್ತೀರಾ ನಿಮ್ ಟಿವಿ ಚಾನಲ್ ಅವರು ಇಷ್ಟು ಫೇಸ್ಬುಕ್ ಲೈವ್ ಮಾಡೋದಿಲ್ಲ ನಾವಷ್ಟು ಫೇಸ್ಬುಕ್ ಲೈವ್ ಮಾಡ್ತೀವಿ ಸೊ ಅಷ್ಟೆಲ್ಲ ಮಾಡ್ಕೊಂಡು ಜನರ ಮುಂದೆ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಈ ತರ ಪಾರದರ್ಶಕವಾಗಿ ಹೋರಾಟ ಮಾಡಿ ಇವತ್ತೆಲ್ಲ ನಾಳೆ ನ್ಯಾಯ ಸಿಗುತ್ತೆ ಅದು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ಆ ನೋಡಿ ನಾನು ನಿನ್ನೆ ಒಂದು ವಿಚಾರ ಬರೆದೆ ಯಾರೋ ಅನ್ಯಾಯ ಮಾಡಿದ್ದಾರೆ ಅಧರ್ಮ ಮಾಡಿದ್ದಾರೆ ಅಂತೇಳಿ ಆ ಅಧರ್ಮದ ವಿರುದ್ಧ ಹೋರಾಟ ಮಾಡುವಂತವ್ರು ಮತ್ತೆ ಯಾವುದೋ ಅಧರ್ಮದ ಅನ್ಯಾಯದ ತಂತ್ರಗಳನ್ನ ಮಾರ್ಗಗಳನ್ನ ಬಳಸಿದ್ರೆ ಆ ಅಧರ್ಮ ಮಾಡಿದ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೋ ಅವರಷ್ಟೇ ಅಧರ್ಮಿ ಇವರಾಗ್ತಾರೆ ನಮ್ಮ ಮಾರ್ಗ ನಾವು ಬಳಸುವ ಮಾರ್ಗ ನಮ್ಮ ಗುರಿಯಷ್ಟೇ ಪವಿತ್ರವಾಗಿರಬೇಕು ಅನ್ನುವಂತ ಗಾಂಧಿವಾದದಲ್ಲಿ ನಮ್ ಕೈ ತಗೊಂಡು ನಾವು ನಾನು ಎಲ್ರಿಗೂ ಹೇಳೋದಿದ್ದೆ ಇದು ಪ್ರಜಾಪ್ರಭುತ್ವ ನಾವೇನಿಲ್ಲ ನೀವು ಯಾರೋ ನಕ್ಸಲರಾಗಬೇಕು ಅಥವಾ ಇನ್ಯಾರೋ ವಿಜಿಲೆಂಟುಗಳಾಗಬೇಕು ಜಸ್ಟಿಸ್ ಪಡ್ಕೊಳಕ್ಕೆ ಅಂತ ಇಲ್ಲ ಪ್ರಜಾಪ್ರಭುತ್ವದಲ್ಲಿ ಸ್ವಲ್ಪ ನಿಧಾನವಾದರೂನು ನ್ಯಾಯ ಸಿಕ್ಕೇ ಸಿಗುತ್ತೆ ಹೋರಾಟ ಮಾಡಿ ಆಮೇಲೆ ಎಲ್ಲಾ ಅನ್ಯಾಯಗಳಿಗೂ ನಾವು ನ್ಯಾಯ ಪಡ್ಕೊಳ್ಬೇಕು ಅಂತ ಆಗೋದಿಲ್ಲ ಅದು ಪ್ರಕೃತಿ ಸಾಸಾಧ್ಯ ಹೌದು ಅನ್ಯಾಯನ ಆಗದೆ ಕಡಿತೀವಿ ಅಂತೂ ಇಲ್ಲ ಹಾಗಾಗಿ ಒಂದು ಸಮಚಿತ್ತದಿಂದ ಒಂದು ಜೀವನವನ್ನ ಕಟ್ಕೊಳ್ಳುವ ಕಟ್ಕೊಳ್ತಾನೆ ನೀವು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಶಾಂತಿಯುತವಾಗಿ ಗಾಂಧಿ ಮಾರ್ಗದಲ್ಲಿ ಸಾಧ್ಯ ಇದೆ ಇದನ್ನೇ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅಮೆರಿಕದಲ್ಲಿ ಸಾಧಿಸಿದ್ದು ಇದನ್ನೇ ನೆಲ್ಸನ್ ಮಂಡೇಲ ದಕ್ಷಿಣ ಆಫ್ರಿಕಾದಲ್ಲಿ ಅಪಾರ್ಥಿಡ್ ವಿರುದ್ಧವಾಗಿ ಸಾಧಿಸಿದ್ದು ಮಹಾತ್ಮ ಗಾಂಧೀಜಿ ಪ್ರೇರಣೆಯಿಂದ ವಿದೇಶಗಳಲ್ಲೆಲ್ಲ ಜನ ಈಗ ಮಾಡಿದಾಗ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನಮಗ ಏನಿದೆ ಹಾಗಾಗಿ ನಾವು ಅದನ್ನೇ ಪಾಲಿಸಬೇಕುನಾಥನ ಮೇಲೆ ಇಟ್ಟು ಈ ಒಂದು ರಾತ್ರಿಗೆ ಸೌಜನ್ಯ ಮನೆಗೆ ಬಂದ್ವಿ ಸೌಜನ್ಯ ಮನೆಯಿಂದ ಈಗ ಎಲ್ಲರೂ ಒಂದೇ ಸಲಕ್ಕೆ ದರ್ಶನಕ್ಕೆ ಬಂದಿದ್ದೀವಿ ಅಣ್ಣಪ್ಪ ಸ್ವಾಮಿಗೆ ಮುಂಜಾನ ಸ್ವಾಮಿಗೆ ಈಗಾಗಲೇ ಆಗಲಿ ನಾವು ಕೋರಿಕೆ ಇಟ್ಟಿವಿ ಪ್ರಾರ್ಥನೆ ಮಾಡ್ತಾ ಇದೀವಿ ಸೌಜನ್ಯ ಒಳಗೆ ಆದಂತಹ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯ ಸಿಗುವ ಹಾಗೆ ಮಾಡು ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗುವ ಹಾಗೆ ಮಾಡು ಯಾಕಂದ್ರೆ ಇವತ್ತು ವ್ಯವಸ್ಥೆ ಏನು ಮಾಡ್ತಾ ಇಲ್ಲ ಹಾಗಾಗಿ ನೀನ್ ಮಾಡು ಮತ್ತೆ ಈ ತರಹದ ಸ್ಥಿತಿ ನಿನ್ನ ಭಕ್ತಾದಿಗಳಿಗೆ ಅಥವಾ ಸಮಾಜದಲ್ಲಿ ಯಾರಿಗೂ ಆಗದೇ ಇರುವಂತ ರಕ್ಷಣೆ ಕೊಡು ನಿನ್ನ ಆಮೇಲೆ ಅಣ್ಣಪ್ಪ ಸ್ವಾಮಿ ಬಗ್ಗೆ ಮಂಜುನಾಥ್ ಸ್ವಾಮಿ ಬಗ್ಗೆ ಸಮಾಜದಲ್ಲಿ ಬಹಳ ವಿರೀತವಾದ ಪುಷ್ಕತೆ ಇದೆ ನಂಬಿಕೆ ಇದೆ ಶತಶತಮಾನಗಳಿಂದ ಇದೆ ಹಾಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ ಇವತ್ತು ನಿನ್ನದೇ ನಿನ್ನ ಗುಡಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಹುಟ್ಟಿ ಬೆಳೆದಂತಹ ಒಂದು ಹೆಣ್ಣು ಈಗ ಈಗಾಗಿದೆ ಆದ್ರೆ ಆಕೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಪರೀಕ್ಷೆ ಯಾರದಿದೆ ನಿನ್ನದು ಇದೆ ಭಕ್ತನ ಪರೀಕ್ಷೆ ಅಲ್ಲ ಇದು ದೇವರ ಪರೀಕ್ಷೆ ಹಾಗಾಗಿ ದೇವರೇ ಈ ಪರೀಕ್ಷೆಯಲ್ಲಿ ನೀನು ಗೆಲ್ಲಬೇಕು ಅಂದ್ರೆ ಅನ್ಯಾಯ ಮಾಡಿದಂಥವ್ರಿಗೆ ಶಿಕ್ಷೆ ಆಗಬೇಕು ಅದನ್ನ ಆದಷ್ಟು ಬೇಗ ಮಾಡು ಸಮಾಜದಲ್ಲಿ ಒಳ್ಳೆಯದ ಬಗ್ಗೆ ನಂಬಿಕೆ ಮೂಡುವ ಹಾಗೆ ಮಾಡುವಂಥ ಮೊರೆ ಇಡೋದಕ್ಕೆ ಪ್ರಾರ್ಥನೆ ಮಾಡೋದಕ್ಕೆ ನೋಡಿದ್ರಲ್ಲ ವೀಕ್ಷಕ ಒಟ್ಟಾರೆ ಇದು ಸೌಜನ್ಯ ಹೋರಾಟ ಅಷ್ಟೇ ಈ ತಲೆಬುರನ ಕೇಸ್ಗೂ ಮಹೇಶ್ ತಿಂಬ್ರೋಡಿ ಅವರ ಬಂಧನಕ್ಕೂ ಯಾವುದೇ ಸಂಬಂಧ ಇಲ್ಲ ಮತ್ತು ಟೈಮಿಂಗ್ ಎಸ್ಐಟಿ ತನಿಖೆ ನಡೆಸುವಂತ

ప్రసారన రనా తోగొల్బేకందరే అడ్వకేట్ మార్దిబేక ఆస్తద ప్రసారకనేకైకదోరో రాజకీయ ముందె దర్వార్ కాన్సల్ రిపోర్ట్ కా ఆది ఎలి మొబైల్ అద దేవసన రెంట్ బాగ్ ననే జాతే కుర్లి రే అధ్యక్షులు లోకరే లోక బేనే ఎలి అధ్యక్షు గపాట ಎಲ್ಲರೂ ಬನ್ನಿ ಟೀ ಶರ್ಟ್ ಅವರು ಒಳಗಡೆ ಹೋಗೋರು ಆ ಕಡೆ ಇಲ್ಲಿ ಹೋಗ್ಬೇಕಂತೆ ಈ ಕಡೆ ಬನ್ನಿ ಅಧ್ಯಕ್ಷ ಈ ಕಡೆ ಬಂದ್ರು

问你问你问你问你。